Subrahmanya ಸ್ವಾಮಿಯವರ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಆನೆ ಬೆಟ್ಟದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರದ್ಧೆ ಭಕ್ತಿಪೂರ್ವಕವಾಗಿ ನಡೆಯಿತು. ಮಹೋತ್ಸವದ ಅಂಗವಾಗಿ ಮೇಲ್ಕಂಡ ದೇವಸ್ಥಾನದಲ್ಲಿ ಅಡಿಕೃತಿಗೆ ಪ್ರಯುಕ್ತ ಬೆಳಗ್ಗೆ ಶ್ರೀ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ, ಮಧ್ಯಾಹ್ನ ಕಾವಡಿಗಳ ಉತ್ಸವ ನೆರವೇರಿತು. ಬೆಳಗ್ಗೆಯಿಂದ ಸಂಜೆಯವರೆಗೂ ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಸ್ವಾಮಿಯವರ ದರ್ಶನ ಪಡೆದು ಪುನೀತರಾದರು. ಇದೇ ದಿವಸ ಸಂಜೆ ಆರು ಗಂಟೆಗೆ ಬೆಟ್ಟದ ಮೇಲೆ ಶ್ರೀ ಸ್ವಾಮಿಯವರ ರಥೋತ್ಸವವನ್ನು ಏರ್ಪಡಿಸಲಾಗಿತ್ತು. ವಿಶೇಷವಾಗಿ ಹೂವಿನ ಅಲಂಕಾರ ಭಕ್ತರ ಗಮನ ಸೆಳೆಯಿತು. ಉತ್ಸವದ ನಂತರ ಸಂಜೆ ಏಳು ಗಂಟೆಗೆ ರಂಗು ರಂಗಿನ ಮದ್ದು ಗುಂಡು ಪ್ರದರ್ಶನ ಹಾಗೂ ಭದ್ರಾವತಿ ಪಳನಿಸ್ವಾಮಿಯವರಿಂದ ಪಂಬೆ ವಾದ್ಯ ಏರ್ಪಡಿಸಲಾಗಿತ್ತು. ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ಅರಸೀಕೆರೆ ನಗರದ ರಾಜಬೀದಿಗಳಲ್ಲಿ ಶ್ರೀ ಸ್ವಾಮಿಯವರ ಉತ್ಸವವನ್ನು ಏರ್ಪಡಿಸಲಾಗಿದೆ ಎಂದು ಅರ್ಚಕರಾದಂತಹ ಚಂದ್ರಣ್ಣ ಅವರು ತಿಳಿಸಿದರು. ಜಾತ್ರೆ ಮಹೋತ್ಸವ ಪ್ರಸಾದ ಸೇವಾರ್ಥವನ್ನ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಎಂ ಹರೀಶ್ ಹಾಗೂ ರಥೋತ್ಸವದ ಸೇವಾರ್ಥಕರಾಗಿ ಎ ಎನ್ ತಿಮ್ಮಪ್ಪನವರ ಮಕ್ಕಳು ಇವರಿಂದ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಭಕ್ತ ಮಂಡಳಿ ಅಧ್ಯಕ್ಷರು ದೊರೆ, ಉಪಾಧ್ಯಕ್ಷರು ಲವ ಮತ್ತು ಸದಸ್ಯರುಗಳು ಸುಬ್ರಹ್ಮಣ್ಯ ಬಾಬು, ಭೂಪತಿ, ಮಣಿ, ಚಂದ್ರು, ವೆಂಕಟೇಶ್, ಬಲುಮುರ್ಗನ್ ಹಾಗೂ ಸಾವಿರಾರು ಭಕ್ತರು, ರೈತ ಬಾಂಧವರು, ಸಾರ್ವಜನಿಕ ಬಂಧುಗಳು ಇನ್ನಿತರರು ಉಪಸ್ಥಿತರಿದ್ದರು.
ಶ್ರೀ ಆನೆ ಬೆಟ್ಟದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅರಸೀಕೆರೆ. ಇದು ಸುಮಾರು ಒಂದು ಐವತ್ತು ವರ್ಷದಿಂದ ಇಲ್ಲಿ ಚೆನ್ನಾಗಿ ಪೂಜೆಗಳು ಪುನಸ್ಕಾರಗಳು ಅಭಿಷೇಕಗಳು ಬಹಳ ಚೆನ್ನಾಗಿ ನಡೀತಾ ಇದೆ. ಇವತ್ತು ಆಡಿ ಕೃತಿಗೆ ಹಾಗೂ ಭರಣಿ ಕೃತಿಗೆ ಪ್ರಯುಕ್ತ ನಿನ್ನೆ ಕೂಡ ಅಭಿಷೇಕ ಪೂಜೆ ಆಯಿತು. ಇವತ್ತು ಕೂಡ ಆ ಸ್ವಾಮಿಗೆ ಹಾಲಭಿಷೇಕ, ಅಂದರೆ ಹಾಲಭಿಷೇಕ ಅಂದರೆ ವಿಶೇಷವಾದ ಹಾಲಭಿಷೇಕ. ಸಾಮಾನ್ಯವಾಗಿ ಏನು ಮಾಡೋದು, ನೂರೈವತ್ತು ಇನ್ನೂರು ಲೀಟ್ರ್ ಮೇಲೆ ಇವತ್ತು ಸ್ವಾಮಿಗೆ ಹಾಲಿನ ಅಭಿಷೇಕ ಆಗಿದೆ. ಆಮೇಲೆ ಪಂಚಾಮೃತ ಅಭಿಷೇಕ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಹಾಗೂ ಎಳನೀರು, ಗಂಧದಿಂದ ಅಭಿಷೇಕ, ವಿಭೂತಿಯಿಂದ ಅಭಿಷೇಕ ಹಾಗೂ ಪುಷ್ಪದಿಂದ ಅಭಿಷೇಕ, ಕ ಬಂಗಾರದಿಂದಲೂ ಕೂಡ ಅಭಿಷೇಕ, ಕನಕಾಭಿಷೇಕ, ಸುವರ್ಣಾಭಿಷೇಕ ಇತ್ಯಾದಿಗಳ ಭಕ್ತಾದಿಗಳಿಂದ ಬಹಳ ಚೆನ್ನಾಗಿ ನಡ್ಸ್ಕೊಂಡ್ಬರ್ತಾರೆ.